ವಾರಾಹಿ ಜುವೆಲರ್ಸ್ಗೆ ವಂಚನೆ ಕೇಸ್ನಲ್ಲಿ ಖಾಕಿ ಬೇಟೆಯಾಡಿದೆ ಚಂದ್ರ ಲೇಔಟ್ ಪೊಲೀಸರು. ಐಶ್ವರ್ಯ ಗೌಡ ದಂಪತಿಯನ್ನ ಅರೆಸ್ಟ್ ಮಾಡಿದ್ದಾರೆ. ವಂಚಕಿ ಐಶ್ವರ್ಯ ಪತಿ ಹರೀಶ್ ಬಂಧಿಸಿದ್ದಾರೆ ಪೊಲೀಸರು. ವಂಚಕಿ ಐಶ್ವರ್ಯ ಗೌಡಗೆ ವಿಚಾರಣೆಗೆ ನೋಟಿಸ್ ನೀಡಿದ್ರು. ಇವತ್ತು ವಿಚಾರಣೆ ನಡೆಸಿ ಐಶ್ವರ್ಯನ ಬಂಧಿಸಿದ್ದಾರೆ. ಐಶ್ವರ್ಯ ಗೌಡ ಮತ್ತು ಪತಿ ಹರೀಶ್ರನ್ನ ಚಂದ್ರ ಲೇಔಟ್ ಪೊಲೀಸರು ಬಂಧಿಸಿದ್ದಾರೆ. ವಾರಾಹಿ ಜುವೆಲರ್ಸ್ ನಿಂದ ಎಂಟು ಕೋಟಿ ಮೌಲ್ಯದ ಚಿನ್ನ ಖರೀದಿಸಿದ್ರು. ಖರೀದಿಸಿದ ಚಿನ್ನಕ್ಕೆ ಹಣ ನೀಡದೆ ಡಿ ಕೆ ಸುರೇಶ್ ಹೆಸರಲ್ಲಿ ಬೆದರಿಕೆ. ಡಿ ಕೆ ಸುರೇಶ್ ಹೆಸರಲ್ಲಿ ನಟ ಧರ್ಮ ಮೂಲಕ ಬೆದರಿಕೆ ಹಾಕಿದ್ರು. ವಾರಾಹಿ ಜುವೆಲರ್ಸ್ ಓನರ್ ವನಿತಾಗೆ ಬೆದರಿಕೆ ಹಾಕಿದ್ದ ಧರ್ಮೇಂದ್ರ. ಈ ಸಂಬಂಧ ಪೊಲೀಸರಿಗೆ ಜುವೆಲರಿ ಓನರ್ ವನಿತಾ ದೂರು ಕೊಟ್ಟಿರ್ತಾರೆ. ಪೊಲೀಸರಿಗೆ ದೂರು ನೀಡ್ತಾನೆ ಖಳನಟ ಧರ್ಮೇಂದ್ರ ಎಸ್ಕೇಪ್. ಎಫ್ಐಆರ್ನಲ್ಲಿ ಐಶ್ವರ್ಯ ಎ ಒನ್, ಹರೀಶ್ ಎ ಟೂ, ನಟ ಧರ್ಮೇಂದ್ರ ಎ ತ್ರೀ ಆರೋಪಿಗಳು. ಐಶ್ವರ್ಯ ಗೌಡ ಪ್ರಕರಣ ಈಗ ಬಂಧನಕ್ಕೆ ಬಂದು ನಿಂತಿದೆ. ವಾರಾಹಿ ಜುವೆಲರ್ಸ್ಗೆ ವಂಚನೆ ಕೇಸ್ನಲ್ಲಿ ಈಗ ಚಂದ್ರ ಲೇಔಟ್ ಪೊಲೀಸರು ದಂಪತಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಐಶ್ವರ್ಯ ಗೌಡ ಮತ್ತು ಪತಿ ಹರೀಶ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಇವತ್ತು ವಿಚಾರಣೆಗೆ ಕರೆದಿರ್ತಾರೆ, ಬನ್ನಿ ವಿಚಾರಣೆ ಮಾಡೋದಿದೆ ಅಂತ. ವಿಚಾರಣೆ ಮಾಡಿದ ನಂತರ ಬಂಧಿಸಿದ್ದಾರೆ. ಈ ಇಡೀ ಪ್ರಕರಣ ಸುತ್ತುವರಿಯೋದು ವಾರಾಹಿ ಜುವೆಲರ್ಸ್ ನಿಂದ ಎಂಟು ಕೋಟಿ ಮೌಲ್ಯದ ಚಿನ್ನನ ಹಣ ನೀಡದೆ ಖರೀದಿ ಮಾಡಿರ್ತಾರೆ. ಹಣ ಕೇಳಿದ್ದಕ್ಕೆ ಡಿ ಕೆ ಸುರೇಶ್ ಹೆಸರಲ್ಲಿ ಬೆದರಿಕೆ ಹಾಕಿಸ್ತಾರೆ. ಆ ಡಿ ಕೆ ಸುರೇಶ್ ಹೆಸರಲ್ಲಿ ಬೆದರಿಕೆ ಹೇಗೆ ಅಂದ್ರೆ, ನಟ ಧರ್ಮೇಂದ್ರ ಅಂದ್ರೆ ಧರ್ಮ, ನಟ ಧರ್ಮ ಅಂತ ಸ್ಯಾಂಡಲ್ವುಡ್ ನಲ್ಲಿ ಹೆಸರು, ನಟ ಧರ್ಮೇಂದ್ರ ಮೂಲಕ ಫೋನ್ ನಲ್ಲಿ ಬೆದರಿಕೆ ಹಾಕಿಸ್ತಾರೆ, ಡಿ ಕೆ ಸುರೇಶ್ ಮಾತಾಡ್ತಾ ಇದ್ದೀನಿ ಅಂತ. ವಾರಾಹಿ ಜುವೆಲರ್ಸ್ ಓನರ್ ವನಿತಾಗೆ ಬೆದರಿಕೆ ಹಾಕಿದ್ರು ಧರ್ಮೇಂದ್ರ. ಈ ಸಂಬಂಧ ಪೊಲೀಸರಿಗೆ ಜ್ಯುವೆಲರಿ ಓನರ್ ವನಿತಾ ದೂರು ಕೊಟ್ಟಿರ್ತಾರೆ. ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಒಟ್ಟಾರೆ ಪ್ರಕರಣದಲ್ಲಿ A one, A two, A three ಆರೋಪಿಗಳ ಪಾತ್ರಗಳೇನಿದ್ವು? ಈಗ ನಟ ಧರ್ಮೇಂದ್ರ ಎಲ್ಲಿದ್ದಾರೆ? ಮತ್ತೆ ಈ ಇಬ್ಬರು ದಂಪತಿಗಳೇನು ವಿಚಾರಣೆ ಕರೆದಿದ್ರು, ವಿಚಾರಣೆ ಸಂದರ್ಭದಲ್ಲಿ ತಪ್ಪೊಪ್ಕೊಂಡಿದ್ದಾರಾ?
ಖಂಡಿತ ಭಾವನಾ, ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೂರು ಗಂಟೆಗಳ ಸತತ ವಿಚಾರಣೆ ಬಳಿಕ ದಂಪತಿಯನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಐಶ್ವರ್ಯ ಗೌಡ ಮತ್ತು ಪತಿ ಹರೀಶ್ ಅನ್ನ ಈಗ ಬಂಧನ ಮಾಡಿ ವಿಕ್ಟೋರಿಯಾ ಆಸ್ಪತ್ರೆ ಪೊಲೀಸರು ಕರೆದೊಯ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ಈ ಪ್ರಕರಣದಲ್ಲಿ ಆ ವನಿತಾ ಐತಾಳ್ ಏನ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ನನಗೆ ಹದ್ನಾಲ್ಕು ಕೆಜಿ ಆರ್ನೂರ ಅರವತ್ತು ಗ್ರಾಮ್ ಗೋಲ್ಡ್ ಅನ್ನ ಪಡೆದುಕೊಂಡು ವಂಚನೆ ಮಾಡಿದ್ದಾರೆ, ಸುಮಾರು ಒಂಬತ್ತು ಕೋಟಿ ಲಾಸ್ ಆಗಿರ್ತಕ್ಕಂಥದ್ದು, ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡು ಸಾಕಷ್ಟು ಜನರಿಗೆ ಜ್ಯುವೆಲರಿ ಶಾಪ್ಗೆ ಬಂದು ಜ್ಯುವೆಲರಿಯನ್ನ ಕೊಡ್ಸಿದ್ದಾರೆ, ಹೀಗಾಗಿ ನನಗೆ ಸಾಕಷ್ಟು ನಷ್ಟ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆ ಸಂಬಂಧ ಈ ಚಂದ್ರ ಲೇಔಟ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ರು. ಮೂವರು ಆರೋಪಿಗಳನ್ನ ಮೆನ್ಷನ್ ಮಾಡ್ತಾರೆ. ಐಶ್ವರ್ಯ ಗೌಡ, ಹರೀಶು ಪತಿ ಮತ್ತೆ ಧರ್ಮ ಏನು ಚಲನಚಿತ್ರ ನಟ ಏನಿದ್ದಾನೆ ಧರ್ಮ ಮೇಲೂ ಸಹ ಎಫ್ I R ಆಗಿರುತ್ತೆ. ಈ ಮೂವರು ಆರೋಪಿಗಳಿಗೂ ಸಹ ಪೊಲೀಸರು ನೋಟಿಸ್ ಕೊಟ್ಟಿದ್ರು. ಇವತ್ತು ವಿಚಾರಣೆಗೆ ಹಾಜರಾದಂತ ಸಂದರ್ಭದಲ್ಲಿ ಆ ಐಶ್ವರ್ಯ ಗೌಡ ಅವರನ್ನ ಮತ್ತೆ ಪತಿಯ ಹರೀಶ್ ಅನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ರು. ಸತತ ಮೂರು ಗಂಟೆಗಳ ವಿಚಾರಣೆ ನಡೆಸ್ತಾರೆ ಆ ಹರಿ ಐಶ್ವರ್ಯ ಮತ್ತೆ ಹರೀಶ್ ಅನ್ನ. ಆದ್ರೆ ವಿಚಾರಣೆ ಸಂದರ್ಭದಲ್ಲಿ ಯಾವುದೇ ರೀತಿ ಸ್ಪಷ್ಟವಾದ ಮಾಹಿತಿಯನ್ನ ಕೊಡೋದಿಲ್ಲ. ಹೀಗಾಗಿ ಆ ಸುಮಾರು ಹನ್ನೆರಡು ಗಂಟೆಯಿಂದಲೂ ಸಹ ಸತತ ಮೂರು ಗಂಟೆಗಳ ವಿಚಾರಣೆ ನಡೆಸಿ ಚಂದ್ರ ಲೇಔಟ್ ಪೊಲೀಸರು ಈಗ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಅರೆಸ್ಟ್ ಮಾಡಿ ವೈದ್ಯಕೀಯ ಪರೀಕ್ಷೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆ ಕಡೆ ಕರೆದೊಯ್ತಾ ಇದ್ದಾರೆ. ಈ ಇಬ್ಬರು ಏನಿದ್ದಾರೆ ಆ ಹಣವನ್ನ ಪಡೆದಿದ್ದಾಗಿರ್ಬೋದು, ಜ್ಯುವೆಲರಿಯನ್ನ ಪಡೆದಿದ್ದಾಗಿರ್ಬೋದು, ಸುಮಾರು ಹದಿನಾಲ್ಕು ಕೆಜಿ ಆರ್ನೂರ ಅರವತ್ತು ಗ್ರಾಮ್ ಜ್ಯುವೆಲರಿ ಪಡೆದಿದ್ದ ಬಗ್ಗೆ ಸಹ ಡಿನೈ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಅನಿವಾರ್ಯವಾಗಿ ಪೊಲೀಸರು ಅವರನ್ನು ಇಬ್ಬರನ್ನು ಸಹ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಮೆಡಿಕಲ್ ಮಾಡುತ್ತಾರೆ. Medical B P, sugar, E C G ಎಲ್ಲಾ ರೀತಿಯ ಅವರ ಮೆಡಿಕಲ್ ಟೆಸ್ಟ್ ಅನ್ನ ನಡೆಸಿದ ನಂತರ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಇವರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸೋ ಸಾಧ್ಯತೆ ಇರ್ತಕ್ಕಂಥದ್ದು. ಆ ವನಿತಾ ಐತಾಳು ಮತ್ತೆ ಐಶ್ವರ್ಯ ಗೌಡ ಇಬ್ರು ಸಹ ಸ್ನೇಹಿತರೇ ಆಗಿರ್ತಾರೆ. ಈ ಹಿಂದೆ ಕೂಡ ಚೆನ್ನಾಗೇ ಇರ್ತಾರೆ. ಇವರಿಬ್ರು ಸಹ ಜೊತೆಯಲ್ಲೇ ಸಹ ಬಿಸ್ನೆಸ್ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ವನಿತಾ ಐತಾಳ್ ಏನ್ ಹೇಳ್ತಾರೆ, ನನ್ಗೆ ಸಾಕಷ್ಟು ಬಿಸ್ನೆಸ್ ಆಗ್ಬೇಕಿದೆ, ಯಾರಾದ್ರೂ ಕಸ್ಟಮರ್ ಇದ್ರೆ ಕರ್ಕೊಂಬ, ಅವರು ಇನ್ವೆಸ್ಟ್ ಮಾಡೋರಾಗಿರ್ಬೋದು ಅಥವಾ ಖರೀದಿ ಮಾಡೋರಾಗಿರ್ಬೋದು, ಇಂಥವ್ರನ್ನ ಕರ್ಕೊಂಬಂದು ನಮ್ಗೆ ಪರಿಚಯ ಮಾಡ್ಕೊಡು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಧರ್ಮ ಅನ್ನ ಕಳಿಸ್ತಾರೆ. ಧರ್ಮ ಸುಮಾರು ಆರೇಳು ಲಕ್ಷದ ಜ್ಯುವೆಲರಿಯನ್ನ ಖರೀದಿ ಮಾಡ್ತಿರ್ತಾರೆ. ಆದ್ರೆ ಆ ಅನೇಕ ಬಾರಿ ಆ ವನಿತಾ ಐತಾಳು ಹಣವನ್ನ ಕೊಡಿಸುವಂತ ಸಹ ಐಶ್ವರ್ಯ ಹೇಳ್ತಾರೆ. ಐಶ್ವರ್ಯ ಆ ಯಾವುದೇ ರೀತಿ ಹಣವನ್ನ ಧರ್ಮ ಕಡೆಯಿಂದಲೂ ಸಹ ಕೊಡಿಸೋದಿಲ್ಲ. ಮತ್ತೆ ವನಿತಾ ಐತಾಳು ಕೂಡ ಧರ್ಮಗೆ ಹಲವು ಬಾರಿ ಕರೆ ಮಾಡಿದ್ರು ಸಹ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡೋದಿಲ್ಲ.
ಓಕೆ,
ಮುಖ್ಯವಾಗಿ ಏನಂದ್ರೆ ಈ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನ ಈಗ ಬಂಧಿಸಿರ್ತಕ್ಕಂಥದ್ದು.
ರೈಟ್
ಸದ್ಯ ಬಂಧಿಸಿ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದೊಯ್ತಾ ಇದ್ದಾರೆ.
ರೈಟ್ ಹಾಗೆ ಸಂಪರ್ಕದಲ್ಲಿ ಕಿರಣ್, ವಾಪಸ್ ಸಂಪರ್ಕಿಸ್ತೀನಿ. ಸತತ ಮೂರು ಗಂಟೆ ವಿಚಾರಣೆ ಆದ ಮೇಲೆ ಐಶ್ವರ್ಯ ಅರೆಸ್ಟ್ ಆಗಿರೋದು. ಚಂದ್ರ ಲೇಔಟ್ ಠಾಣೆಗೆ ವಿಚಾರಣೆಗೆ ಹಾಜರಾಗಿದ್ದ ಐಶ್ವರ್ಯ ವಿಚಾರಣೆಗೆ ಸೂಕ್ತ ಉತ್ತರ ಕೊಡಲಿಲ್ಲ. ಹಾಗಾಗಿ ಐಶ್ವರ್ಯ ಮತ್ತು ಹರೀಶ್ ಇಬ್ಬರನ್ನೂ ಪೊಲೀಸರು ಬಂಧಿಸಿದ್ದಾರೆ. ಪೊಲೀಸ್ ಠಾಣೆಯಿಂದ ಆಸ್ಪತ್ರೆಗೆ ಕರೆದೊಯ್ತಾ ಇದ್ದಾರೆ ಪೊಲೀಸರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಚೆಕಪ್ ಆಗುತ್ತೆ, ಅದಾದ ಮೇಲೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ.
ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ವಿಚಾರಣೆಯ ಸಂದರ್ಭದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಬರಲಿಲ್ಲ ಅನ್ನೋ ಇನ್ಫಾರ್ಮೇಶನ್ ಇದೆ. ಸೊ ಏನ್ ಪ್ರಶ್ನೆ ಕೇಳಿದ್ರು ಡೀಟೇಲ್ ಆಗಿ, ಇವರಿಂದ ಏನ್ ಉತ್ತರ ಬರಲಿಲ್ಲ, ಹಾಗೆ ಈ ಎಲ್ಲ ಪ್ರಕರಣಕ್ಕೆ ಇರುವ ಪ್ರಮುಖ ಸಾಕ್ಷಿಗಳು ಯಾವ ರೀತಿ ಈ ಕೇಸ್ಗೆ ಸಪೋರ್ಟ್ ಮಾಡ್ತಿವೆ ಈಗ?
ಖಂಡಿತ ಭವನ, ಈಗ ತಾನೇ ನಮ್ಮ ಮುಂದೆ ಹೋಗ್ತಾ ಇರ್ತಕ್ಕಂಥದ್ದು ವಿಜುವಲ್ ನೋಡ್ಬೋದು ನೀವು. ಐಶ್ವರ್ಯವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದೊಯ್ತಾ ಇರ್ತಕ್ಕಂಥದ್ದು. ಸತತ ಮೂರು ಗಂಟೆಗಳ ಕಾಲ ವಿಚಾರಣೆ ನಡೆಸ್ತಾರೆ. ವಿಚಾರಣೆಗೆ ಸಂಬಂಧಿಸಿದಂತೆ ಎಲ್ಲಿ ಯಾವ ಯಾವಾಗ ಜ್ಯುವೆಲರಿ ತೆಗೆದುಕೊಂಡ್ರಿ, ಎಷ್ಟು ತೆಗೆದುಕೊಂಡ್ರಿ, ಯಾವ ಪ್ರಮಾಣದಲ್ಲಿ ಜ್ಯುವೆಲರಿನ ತೆಗೆದುಕೊಂಡ್ರಿ, ಮತ್ತೆ ಯಾಕೆ ಈ ರೀತಿ ವಂಚನೆ ಮಾಡಿದ್ರಿ, ಏನ್ ಮಾಡಿದ್ರಿ ಜ್ಯುವೆಲರಿಯನ್ನ ಅಂತ ಹೇಳಿ ಆ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಭರತ್ ಏನಿದ್ದಾರೆ, ಚಂದ್ರ ಲೇಔಟ್ ಇನ್ಸ್ಪೆಕ್ಟರ್ ಭರತ್ ವಿಚಾರಣೆಯನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ. ಆದ್ರೂ ಸಹ ಯಾವುದೇ ರೀತಿಯ ಉತ್ತರವನ್ನ ಕೊಡೋದಿಲ್ಲ. ಹೀಗಾಗಿ ಈಗ ವಿಕ್ಟೋರಿಯಾ ಆಸ್ಪತ್ರೆಗೆ ಇಬ್ಬರನ್ನು ಸಹ ಕರ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಚಂದ್ರ ಲೇಔಟ್ ಇನ್ಸ್ಪೆಕ್ಟರ್ ಭರತ್ ನೇತೃತ್ವದ ತಂಡ ಏನಿದೆ, ಐಶ್ವರ್ಯ ಗೌಡ ಮತ್ತೆ ಪತಿ ಹರೀಶ್ ಅನ್ನ ಇಬ್ಬರನ್ನು ಸಹ ಕರ್ಕೊಂಡ್ ಬರ್ತಾ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೆಡಿಕಲ್ ಮಾಡಿಸ್ತಾರೆ. ಮುಖ್ಯವಾಗಿ ಏನಂದ್ರೆ ಸತತ ಮೂರ್ನಾಲ್ಕು ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡ್ತಾರೆ. ಈ ಹಿಂದೆ ಕೂಡ ನೋಟಿಸ್ ಕೊಟ್ಟಿದ್ರು, ಆದ್ರೆ ಬಂದಿರೋದಿಲ್ಲ ಎರಡು ಮೂರು ಬಾರಿ. ಈಗ ಮತ್ತೆ ನೋಟಿಸ್ ಕೊಟ್ಟಿರ್ತಾರೆ. ಇವತ್ತು ಹನ್ನೆರಡು ಗಂಟೆಗೆ ವಿಚಾರಣೆಗೆ ಹಾಜರಾಗುವ ಮುಂಚೆ ಒಂದು ವಿಡಿಯೋವನ್ನ ಹರಿಬಿಡ್ತಾರೆ, ನಾನ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನನ್ಗೆ ಸಹ ಮೋಸ ಆಗಿದೆ ಅಂತ ಹೇಳಿ. ಹೀಗಾಗಿ ಐಶ್ವರ್ಯ ಗೌಡ ಏನಿದೆ, ಐಶ್ವರ್ಯ ಗೌಡ ಸಾಕಷ್ಟು ಆ ರೀತಿಯಲ್ಲಿ ನಾಟಕ ಆಡ್ತಾರೆ. ನಂತರ ಅವರನ್ನ ಈಗ ಅವ್ರನ್ನ ಕರೆದೊಯ್ತಾ ಇರ್ತಕ್ಕಂಥದ್ದು ಮೆಡಿಕಲ್ ಮಾಡಿಸಿ ನಂತರ ಆ ಅಲ್ಲಿ ವಿಚಾರಣೆಗೆ ಒಳಪಡಿಸ್ತಾರೆ. ನಂತರ ಕೋರ್ಟ್ಗೆ ಹಾಜರುಪಡಿಸಿ ಕೋರ್ಟ್ ಇಂದ ಅನುಮತಿ ಪಡೆದುಕೊಂಡು ಕಸ್ಟಡಿಗೆ ತೆಗೆದುಕೊಂಡು ನಂತರ ಐಶ್ವರ್ಯ ಗೌಡನ ಬಂಧನ ಮಾಡ್ತಾರೆ. ಬಂಧಿಸಿ ನಂತರ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸ್ತಾರೆ. ಮುಖ್ಯವಾಗಿ ಈ ಪ್ರಕರಣದಲ್ಲಿ ಸಾಕಷ್ಟು ಜ್ಯುವೆಲರಿ ವಂಚನೆ ಆಗಿರ್ತಕ್ಕಂಥದ್ದು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು. ಜ್ಯುವೆಲರಿಯನ್ನ ಕೊಡ್ದಲೇ ಇವರು ವಂಚನೆ ಮಾಡಿದ್ದಾರೆ. ಐತಾಳ್ ಅವರು ಏನ್ ವನಿತಾ ಐತಾಳ್ ಏನಿದ್ರು, ವನಿತಾ ಐತಾಳಗೆ ಸಾಕಷ್ಟು ರೀತಿಯಲ್ಲಿ ಜ್ಯುವೆಲರಿಯನ್ನ ತೆಗೆದುಕೊಂಡಿದ್ರು. ಅವರಿಂದ ಸುಮಾರು ಹದಿನಾಲ್ಕು ಕೆಜಿಯಷ್ಟು ಜ್ಯುವೆಲರಿಯನ್ನ ತೆಗೆದುಕೊಂಡಿದ್ರು ಅಂತ ಹೇಳಿ ಮಾಹಿತಿ ಇತ್ತು. ಹೀಗಾಗಿ ಇಬ್ಬರನ್ನು ಸಹ ಚಂದ್ರ ಲೇಔಟ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಭರತ್ ಅವರೇ ಸಹ ಕರ್ಕೊಂಡ್ ಬಂದಿರ್ತಕ್ಕಂಥದ್ದು. ಇಬ್ಬರ ಮೆಡಿಕಲ್ ಮಾಡಿಸ್ತಾರೆ. ಮೆಡಿಕಲ್ ಮಾಡಿಸಿ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ದೃಶ್ಯಗಳನ್ನು ಸಹ ನೋಡ್ಬೋದು. ವಿಕ್ಟೋರಿಯಾ ಆಸ್ಪತ್ರೆ ಎಮರ್ಜೆನ್ಸಿ ವಾರ್ಡ್ ಏನಿದೆ ಅಲ್ಲಿಗೆ ಇಬ್ಬರು ಸಹ ದಂಪತಿಗಳಿಬ್ರು ಐಶ್ವರ್ಯ ಗೌಡ ಮತ್ತೆ ಹರೀಶ್ ಏನಿದ್ದಾರೆ ಇಬ್ಬರನ್ನ ಸಹ ಕರೆದೊಯ್ತಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಐಶ್ವರ್ಯ ವನಿತಾ ಇಬ್ರು ಸಹ ಚೆನ್ನಾಗೇ ಇರ್ತಾರೆ. ಕೆಲವು ಏನು jewellery shop Vanitha Aithal jewellery shop open ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾಕಷ್ಟು ಲಾಸ್ಗಳಿರುತ್ತೆ. ಇಬ್ರು ಸಹ ಹೇಗಾದ್ರೂ ಮಾಡಿ ಇದನ್ನ ರಿಕವರಿ ಮಾಡ್ಬೇಕು ಅಂತ ಹೇಳಿ ಗ್ರಾಹಕರನ್ನ ಕರೆತರುವಂತೆ ಸಹ ಐಶ್ವರ್ಯಾಗೆ ಹೇಳ್ತಾರೆ. ಕೆಲವು ಏನು ಗ್ರಾಹಕರನ್ನ ಐಶ್ವರ್ಯ ಪರಿಚಯ ಮಾಡ್ತಾರೆ, ಅವ್ರಿಗೆಲ್ಲ ಸಹ ಐಶ್ವರ್ಯ ಸಾಲ ಕೊಡ್ಸಿದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಅದೆಲ್ಲವನ್ನ ನೋಡ್ಕೊಂಡ್ರೆ ಸುಮಾರು ಹದ್ನಾಲ್ಕು ಕೆಜಿ ಆರ್ನೂರ ಅರವತ್ತು ಗ್ರಾಂ ಚಿನ್ನ ಐಶ್ವರ್ಯ ಕಡೆ ಇರುತ್ತೆ. ಹೀಗಾಗಿ ಅದರ ಒಂಬತ್ತು ಕೋಟಿ ಮೌಲ್ಯ ಆಗುತ್ತೆ. ಆ ಹಣ ಯಾವುದೂ ಸಹ ಬಂದಿರೋದಿಲ್ಲ. ಹೀಗಾಗಿ ಐಶ್ವರ್ಯ ಮೇಲೆ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಐತಾಳು ವನಿತಾ ಐತಾಳು ಸಾಕಷ್ಟು ಬಾರಿ ಹೇಳಿದ್ರು ಸಹ ಕೊಡೋದಿಲ್ಲ ಹಣ. ಮತ್ತೆ ಇನ್ನೊಂದು ಐಶ್ವರ್ಯ ಗೌಡ ಸಹ ನಾವು ಸುವರ್ಣ Asianet Suvarna News ಸಂಪರ್ಕಿಸಿದಾಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ನನ್ಗೆ ಬೆದರಿಕೆ ಹಾಕಿದ್ದಾರೆ, ನಾನು ನಾನೇ ನಾನೇ ಇದ್ರಲ್ಲಿ ಸಂತ್ರಸ್ತೆ, ನಾನ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾನು ಗೋಲ್ಡ್ ಅನ್ನ ತೆಗೆದುಕೊಂಡಿಲ್ಲ. ಅಲ್ಲದೆ ಡಿ ಕೆ ಶಿವಕುಮಾರ್ ಮಾಜಿ ಸಂಸದರಾಗಿರ್ತಕ್ಕಂಥ D K Shivakumar D K Suresh ಅವರ ತಂಗಿ ಅಂತ ಹೇಳಿ ಹೆಸರನ್ನು ಸಹ ಹೇಳಿ ನಾನು ಯಾರಿಗೂ ಸಹ ಬೆದರಿಕೆ ಹಾಕಿಲ್ಲ ಅಂತ ಹೇಳ್ತಾರೆ.
ಓಕೆ,
ಅಲ್ಲಿ ಮುಖ್ಯವಾಗಿ ಆಡಿಯೋ ಕೂಡ ಇರ್ತಕ್ಕಂಥದ್ದು, ಆ ನಟ ಧರ್ಮನನ್ನ ಬಳಸ್ಕೊಂಡು ವನಿತಾ ಐತಾಳ್ಗೆ ಬೆದರಿಕೆ ಹಾಕಿರ್ತಕ್ಕಂಥ ಆಡಿಯೋ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು.
ರೈಟ್,
ಇದೆಲ್ಲವನ್ನ ಸಾಕ್ಷಿಯನ್ನ ಇಟ್ಟು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ರೆ, ವಿಚಾರಣೆ ನಡೆಸ್ತಾ ಇದ್ರೆ. ಈಗ ವಿಕ್ಟೋರಿಯಾ ಆಸ್ಪತ್ರೆಗೆ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡ್ ಬಂದಿರ್ತಕ್ಕಂಥದ್ದು ಭಾವನಾ.
ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗೆ. ವಂಚನೆ ಕೇಸ್ ದಾಖಲಾಗ್ತಾ ಇದ್ದಂತೆ ನಟ ಧರ್ಮ ಎಸ್ಕೇಪ್. ಐಶ್ವರ್ಯ ದಂಪತಿ ಬಂಧನ ಆದ ಮೇಲೆ ಧರ್ಮನಿಗೂ ಸಂಕಷ್ಟ. ನಟ ಧರ್ಮನ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಡಿಕೆ ಸುರೇಶ್ ಹೆಸರಲ್ಲಿ ಕರೆ ಮಾಡಿದ್ದನ್ನ ಧರ್ಮ ಒಪ್ಕೊಂಡಿದ್ದು, ಐಶ್ವರ್ಯಾಳಿಂದ ತಾನೂ ಮೋಸ ಹೋಗಿರೋದಾಗಿ ಧರ್ಮ ಹೇಳಿದ್ರು. ಡಿಕೆ ಸುರೇಶ್ ಹೆಸರಲ್ಲಿ ತನಗೂ ಫೋನ್ ಮಾಡಿಸಿ ಮೋಸ. ನಟ ಧರ್ಮಗೂ ಡಿಕೆ ಸುರೇಶ್ ಹೆಸರಲ್ಲಿ ಕರೆ ಮಾಡಿಸಿದ್ದ ಐಶ್ವರ್ಯ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಧರ್ಮ ವನಿತಾ ಆಡಿಯೋ ಲಭ್ಯ. ಬಗೆದಷ್ಟೂ ಬಯಲಾಗ್ತಾ ಇದೆ ಚಿನ್ನ ವಂಚನೆಯ ಕೇಸ್ ರಹಸ್ಯ.
ಗಂಡದ್ದು ಸ್ಟೇಟಸ್ ಏನ್ ಆರಾಮಾಗಿದ್ದಾರೆ. ಸೋಮವಾರದ ನಾನು ಹುಡುಗರ್ನೆಲ್ಲ ಕಳಿಸ್ತಾ ಇದ್ದೀನಿ, ಊಟ ಬಡಿಸ್ತಾ ಇದ್ದಾಳೆ, ಆರಾಮಾಗೇ ಇದ್ದಾಳೆ, ಏನ್ ಮಾಡ್ತಿದ್ದಾಳೆ ಹೊರ ಹೆಂಗೆ ರಿಸೀವ್ ಮಾಡ್ಕೊಂಡ್ರ? ಇದೇ ಯೋಚನೆ ಇದೀನಿ ಹೊರ್ತು ನಾನ್ ದೇವರಣೆಗೂ ನನ್ಗೇನು ಗೊತ್ತಿಲ್ಲ ನನ್ಗೆ.
ಹ್ಮ್ ಹ್ಮ್
ಇನ್ನು ನಿಮ್ಗೆ ದುಡ್ಡು ಬಂದಿಲ್ಲ ಅನ್ನೋದು ಇವತ್ತೇ ಗೊತ್ತಾಗಿತ್ತು ನನ್ಗೆ ಫೋನ್ ಬಂದ್ಮೇಲೆ.
ಇಲ್ಲ, ನನಗೆ ಜುಲೈ ತನಕ ಟೈಮ್ ತಗೊಂಡ್ಲು. ಜುಲೈ ಆದ್ಮೇಲೆ ಸೆಪ್ಟೆಂಬರ್ ತನಕ ಟೈಮ್ ತಗೊಂಡ್ಲು, ಗಣೇಶ ಆದ್ ಹಬ್ಬ ಆದ್ಮೇಲೆ ಕೊಡ್ತೀನಿ ಅಂತ.
ಹ್ಮ್
ನಿಮ್ಗೂ ಗೊತ್ತಿದೆ ಅವಳು ನನಗೆ ಎಷ್ಟು ದುಡ್ಡು ಕೊಡ್ಬೇಕು, ಏನ್ ಮೋಸ ಮಾಡಿದಾಳೆ ಅಂತ.
ಹಾ, ಅಯ್ಯೋ ಅಯ್ಯೋ ಗೊತ್ತು ಬಿಡಿ, ನೀವು ಹೇಳ್ದಾಗ್ಲೇ ಶಾಕ್ ಆಗೋಯ್ತು.
ನಿಮ್ಗೆಲ್ಲ ನಾನು ಹೇಳಿದೀನ ಇಲ್ವಾ?
ಹೌದಪ್ಪ, ನಿಮ್ಗೆ ಕೊಡ್ಬೇಕು ಗೊತ್ತು, ನಾನು ಮಾತಾಡ್ತೀನಿ, ನಾನ್ ನಾನೇ ಸಾಕ್ಷಿ ಇದ್ದೀನಿ.
ಹ್ಮ್
ಮನೆ ಹತ್ರ ಬಂದು ಎಷ್ಟೆಷ್ಟು ಅವ್ಳಿಗೆ ಇದು ಯಾವ್ದದು ಅಣ್ಣಮ್ಮಗೆ ನಂಬ್ಕೊಂಡು ಎಷ್ಟೆಷ್ಟು ಜುವೆಲ್ಸ್ ಕೊಟ್ಟಿದ್ರ, ಏನೇನೋ ಕೊಟ್ಟಿದ್ರ ಒಂದ್ ಫ್ರೆಂಡ್ಶಿಪ್ ಅಲ್ಲಿ
ಹ್ಮ್ ಆ ಮುಂಚೆ ಬಿಸ್ನೆಸ್ ಡಿ ಕೆ ಸುರೇಶ್ಗೆ ಈಗ ಎಲೆಕ್ಷನ್ಸ್ ಇದೆ, ಹಂಗಿದೆ ಹಿಂಗಿದೆ ಅಂತ ತಗೊಂಡಿದ್ದು.
ಏನೇನೋ ತಗೊಂಡೋಳ, ಅದಂತೂ ನಿಜ ಬಿಡಿ, ನೀವು ತುಂಬಾ ನಮ್ ಕೊಟ್ರಿ ಬಿಡಿ ನೀವು.
ಆ ನೀವು ಫೋನ್ ಮಾಡ್ಬಿಟ್ಟು ಸುರೇಶ್ ಅನ್ನ ನೆಪದಲ್ಲಿ ಅವ್ರಿಗೆ ಫೋನ್ ಮಾಡಿಸ್ಬಿಟ್ಟು ಟೈಮ್ ಕೊಡು, ಎಲೆಕ್ಷನ್ ಮುಗಿಲಿ ಅಂತೆಲ್ಲ ಹೇಳ್ಸಿದಾಳ ಇಲ್ವಾ?
ಹೌದೌದು, ಟೈಮ್ ಕೊಡು ಅಂತ ಹೇಳಿದ್ ನಿಜ, ಟೈಮ್ ತಗೋ ಅಂತ ಹೇಳಿದ್ ನಿಜ.
ಅದನ್ನ ಹೇಳಿ ಸರ್. ನಾನ್ ಕೇಳ್ತಿರೋದ್ ಏನ್ ಗೊತ್ತಾ ಧರ್ಮ ಅವ್ರೆ, ಅವಳು ಏನ್ ಮಾಡ್ಸಿದಾಳ ಅದನ್ನ ಹೇಳಿ.
ಅಯ್ಯೋ ಖಂಡಿತ ಹೇಳ್ತೀನಿ, ಹೇಳ್ತೀನಿ ಬಿಡಿ, ಹೇಳ್ತೀನಿ ಬಿಡಿ.
ಅದಕ್ಕೆ
ನೀವು ಈ ತರ ಹೇಳಿ ವನಿತಾ ಅವ್ರೆ, ನಾನ್ ನಿಮ್ ಮನೆಗ್ ಬಂದ್ ಕೂತ್ಕೊಂಡ್ ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಂಡ್ ನಾನ್ ನಿಂತ್ಕೊಂತೀನಿ.
ಸರ್ ನಾ ಹ್ಮ್
ನಾವೇ ಅನ್ಯಾಯವಾಗಿದೆ, ನಮ್ಗೆ ಗೊತ್ತಿಲ್ಲ ಇದು ಈ ತರ ಮಾಡಿದ ಕಚಡ, ನಮ್ಗೆ ಪೊಲೀಸ್ ಸ್ಟೇಷನ್ ಇಂದೆಲ್ಲ ಫೋನ್ ಮಾಡ್ಸೋದು ಇದೆಲ್ಲ. ನಾನ್ ನಾನ್ ಯಾರು ನಮ್
ಆಯ್ತು, ನಿಮ್ ದುಡ್ಡು ಬಂತಾ? ನಿಮ್ ದುಡ್ಡು ಬಂತಾ?
ನಮ್ ತಾಯಣಿ ಬರೋದಲ್ಲ, ಎಂತೆಂತ ಮಾತಂದಿಲ್ಲ ಕೇಳಿಸ್ತೀನಿ ನಿಮ್ಗೆ.
ಹ್ಮ್.
ಏನಲ್ಲೇ ಏನ ಮಾಡ್ತೀಯ, ತಾಕತ್ತಿದ್ಯಾನ ಬಾರ ಮನೆಗೆ, ಏನ್ ಮಾತು ಹೋಗೋ ಬರೋ ಅಂತ ಅನ್ಸ್ಕೊಂಡ್ ನಾವು.
ಹ್ಮ್ ಹ್ಮ್ ಏನ್ ಅವಳಗ್ ಬ್ಯಾಕಪ್ ಏನಿದೆ ಧರ್ಮ?
ನಮ್ ತಾಯಣಗೂ ಇವತ್ತಿಗೂ ನೀವೇ ಹೇಳ್ಬೇಕು. ನನಗ್ ನಿಮ್ಗೆ ಯಾವಾಗಿಂದ ಪರಿಚಯ ನಿಮಗ್ ಗೊತ್ತು. ನನ್ಗೆ ನೋಡಿ, ನೀವ್ ಬಂದು ಒಂದಿನ ನಾವ್ ಹೊಗಳಿದ್ರಿ ಗೊತ್ತಾ, ಧರ್ಮ ಇವ್ರು ಇದು ಕೇಪಬಲ್ ಅಂತ.
ಹ್ಮ್
ಅವತ್ತಿಂದನೇ ನಾನ್ ಫುಲ್ ಫಿದಾ, ಫುಲ್ ಗೂಬೆ ಆಗಿದ್ ನಾನು.
ಏಯ್ ಸುಮ್ನೆ ಇರಿ. ನೀವು ಫಸ್ಟ್ ನನಗ್ ಫೋನ್ ಮಾಡ್ಬಿಟ್ಟು ಅವಳ ಜೊತೆ ಎಲ್ಲ ಶೂಟಿಂಗ್ ಗೀಟಿಂಗ್ ಎಲ್ಲ ಚೆನ್ನಾಗಿ ಓಡಾಡ್ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟು ಗೋಲ್ಡು ತಗೊಂಡ್ಬಿಟ್ಟು ಕಾರು ಅವಳದು ಎಲ್ಲ ಓಡಿಸ್ಬಿಟ್ಟು ನೀವೇನಂದ್ರಿ?
ಹಾ ಹಾ
ಅಲ್ಲ ಈಗ ಕೇಳಿ ಧರ್ಮ, ಒಂದ್ ನಿಮಿಷ ಒಂದ್ ನಿಮಿಷ ನಾನೇನಂತಿರೋದು, ನೀವು ನಾನು ಬಿಟ್ಬಿಡಿ ಇವಾಗ, ಅದು ಮಾತಲ್ಲ.
ಅಯ್ಯೋ ಒಂದ್ ನಿಮಿಷ ಕೇಳಿ, ಟೆರರ್ ಅನ್ನೋ ಸಿನಿಮಾ ಇದೆಯಲ್ಲ, ಹ್ಮ್
ಈಗ ಮಾತಿಷ್ಟೇ, ನಿಮಗ್ ಅವಳಿಂದ ಅನ್ಯಾಯ ಆಗಿದ್ಯಾ ಇಲ್ವಾ?
ಹಾ ಆಗಿಲ್ದೇ ಇದ್ರೆ ಬಿಡ್ತಿದ್ದೀನ ಇವಾಗ ಇಷ್ಟೆಲ್ಲ ಫೈಟ್ ಮಾಡ್ತೀವ?
ಕೇ ಅಲ್ಲ ಪಾಯಿಂಟ್, ಅನ್ಯಾಯ ಆಗಿದೆ ತಾನೆ?
ಹಾ ಹೌದು.
ಅದೇ ತರ ನನಗೂ ಅನ್ಯಾಯ ಆಗಿದೆ ತಾನೆ? ನಿಮ್ಮ ಹತ್ರ ಅವಳು ಏನಕ್ಕೆ ಫೋನ್ ಮಾಡಿಸ್ಬೇಕಿತ್ತು?
ಹೇಳಿ
ನಿಮ್ಗೆ ಅವಾಗಾದ್ರೂ ಗೊತ್ತಾಗಿಲ್ವಾ? ಯಾಕಮ್ಮ ಹಿಂಗ್ ಮಾಡ್ತಿದ್ಯಾ ಕೇಳ್ಬೇಕಿತ್ತು ತಾನೆ?
ಒಂದ್ ನಿಮಿಷ ಇರಿ, ನನಗೆ ನನಗ್ ಡಿ ಕೆ ಸುರೇಶ್ ಫೋನ್ ಮಾಡಿದಾರಲ್ಲ, ಅಂದ್ರೆ ನನಗೂ ಇದೇ ತರ ಇನ್ನೊಬ್ರು ಕೈ ಮಿಮಿಕ್ರಿ ಮಾಡ್ಸಿ ಮಾತಾಡ್ಸಿದಾಳಲ್ಲ ಸ್ವಲ್ಪ ಟೈಮ್.
ಹ್ಮ್ ಏನಂತ ಮಾತಾಡ್ಸೋಳೆ?
ಧರ್ಮ ಏನಪ್ಪಾ, ಅಯ್ಯೋ ನನಗೆ ಯಾವ್ದದು ಪ್ರವೀಣ್ ಜ್ಯುವೆಲರ್ಸ್ ಯಾವ್ದೋ ಜ್ಯುವೆಲರ್ಸ್ ಬಂದಾಗ ನನ್ಗೆ ಸರಿಯಾಗಿ ಮಾತಾಡಿಸ್ಲಿಲ್ಲ ಅವರು.
ರಿತು. ಹೌದೌದು.
ಅವಾಗ್ಲೇ ಡೌಟ್ ಬಂದ್, ಅವಾಗಿಂದ ಡೌಟ್ ಬಂದ್ ನನ್ಗೆ ಎದುರು ಮಾತಾಡ್ಸು ಕೂರ್ಸು ಅಂತ ಕೂತ್ಕೊಂಡೆ.
ಹ್ಮ್
ಅವಾಗಿಂದ ಅವಳು ಬಾಯಿ ಇಲ್ಲ, ಅರ್ಥ ಆಯ್ತಾ?
ಹ್ಮ್
ಅಷ್ಟೊತ್ತಿಗೆ ನಿಮಗ್ ಮಾತಾಡಿದ್ದು ಅವತ್ತೇ ಲಾಸ್ಟ್ ಕಿತ್ತ ಬಿಸಾಕಿದೀನಿ ನಾನು ಅವಳನ್ನ.
ಈಗ ಧರ್ಮ ಅವರೇ, ನಾನು ಒಂದ್ ಮಾತು ಏನ್ ಕೇಳ್ತಾ ಇದ್ದೀನಿ ಗೊತ್ತಾ?
ಹಾ
ಈಗ ನೀವ್ ಇವತ್ತು ಫ್ರೀ ಇದ್ರೆ ಬನ್ನಿ, ನಾನ್ ನಿಮ್ ಜೊತೆ ಇರ್ತೀನಿ.
ಹಾ
ಎನಿ ಟೈಮ್ ನಾನ್ ನಿಮ್ ಜೊತೆ ಇರ್ತೀನಿ.
ಹಾ
ಏನಿದೆ ಇವಾಗ ನೀವು ಅವಳಿಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಎಲ್ಲ ಹೇಳಿ ಇನ್ನೊಂದೇನೋ ಕೇಳಿ ಪೂರ್ತಿ ಅಧ್ವಾನ ಮಾಡ್ಕೊಳ್ಳೋ ಬದಲು ನಿಮಗ್ ಕರೆಕ್ಟಾಗಿ ಸೇಫ್ ಆಗ್ಬೇಕು, ನಿಮ್ಗೇನೂ ತೊಂದರೆ ಆಗ್ಬಾರ್ದು ಅಂದ್ರೆ ನಾನ್ ನಿಮ್ ಜೊತೆ ಇರ್ತೀನಿ, ಬಂದು ನಿಜ ಹೇಳಿ.
ಏ ಥೂ, ನಾನ್ ಇವತ್ತವರೆಗೂ ಫೋನ್ ಮಾಡಿಲ್ಲ ನೀವು ಮಾಡ್ದಾಗಿಂದಾನು. ಹಾ
ನಾನ್ ನಿಮ್ಗೆ ಏನೂ ಸುಳ್ಳು ಹೇಳ್ಕೊಡ್ತಿಲ್ಲ. ಏನು
ನಿಜ ಹೇಳಕ್ ಏನಿದೆ, ಇಷ್ಟೇ ಇರೋದು, ಇನ್ನೇನಿದೆ ನಿಜ ಹೇಳಿ.
ಆ ಏನ್ ಏನ್ ಹೇಳ್ತೀರಾ ನಿಜ? ನೀವ್ ಡಿ ಕೆ ಸುರೇಶ್ ಅಂತ ನನಗ್ ಫೋನ್ ಮಾಡ್ಬಿಟ್ಟು ಟೈಮ್ ಇಸ್ಕೊಂಡ್ರಿ, ಕರೆಕ್ಟಾ?
ಕರೆಕ್ಟ್, ಅಷ್ಟೇ ನಾನ್ ಮಾಡಿರೋದು.
ಹಾ.
ಆರೋಪಿ ಐಶ್ವರ್ಯ ಮತ್ತು ಪತಿ ಹರೀಶ್ನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ. ವಿಕ್ಟೋರಿಯಾ ಆಸ್ಪತ್ರೆಗೆ ಬಂದು ಇಳಿದಿದ್ದಾರೆ. ಒಂದು ಮೆಡಿಕಲ್ ಚೆಕಪ್ ಆಗುತ್ತೆ. ಮೆಡಿಕಲ್ ಚೆಕಪ್ ಆದ್ಮೇಲೆ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಬಂದು ಇಳಿತಾ ಇರೋ ದೃಶ್ಯ. ಪತಿ ಹರೀಶ್, ಐಶ್ವರ್ಯ ಪತಿ ಇಬ್ಬರನ್ನು ಬೆಳಗ್ಗೆ ಬೆಳಗ್ಗೆ ವಿಚಾರಣೆಗೆ ಕರೆಸ್ಕೊಂಡಿರ್ತಾರೆ. ವಿಚಾರಣೆಯಲ್ಲಿ ಸರಿಯಾಗಿ ಉತ್ತರಗಳನ್ನ ಕೊಡದೇ ಇರೋದ್ರಿಂದ ಬಂಧಿಸಿ ಈಗ ಮೆಡಿಕಲ್ ಚೆಕಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೆಡಿಕಲ್ ಚೆಕಪ್ ಆದ್ಮೇಲೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.